ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classesಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಎಂಟನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಪಾಠ ಚಾರ್ ಶಿಕ್ಷಾ ಈ ಒಂದು ಪದ್ಯದಲ್ಲಿರುವಂತಹ ಸಂಪೂರ್ಣ ವಿವರಣೆಯನ್ನು ಹಾಗೆಯೇ ಇದರಲ್ಲಿ ಬರುವಂತಹ ಅನೇಕ ಹೊಸ ಪದಗಳ ಅರ್ಥಗಳನ್ನು ಒಂದೊಂದಾಗಿ ನೋಡುತ್ತಾ ಹೋಗೋಣ. ಪಾಠ ಚಾರ್ ಶಿಕ್ಷಾ. इस कविता में कवि अनुभव के द्वारा शिक्षा प्राप्त करने के अनेक उदाहरण प्रस्तुत करते हैं। जीवन में यश की प्राप्ति के लिए अनेक प्रकार की मुसीबतों का सामना करना पड़ता है। बिना परिश्रम के हम कभी सुख प्राप्त नहीं कर सकते। ನೋಡಿ, ಈ ಒಂದು ಶಿಕ್ಷಾ ಅನ್ನುವಂಥ ಒಂದು ಪದ್ಯದಲ್ಲಿ ಕವಿ ಏನು ಹೇಳ್ತಾರಂದ್ರೆ, ತಮ್ಮ ಅನುಭವದ ಅನುಭವದಲ್ಲಿ ತಾವು ಕಂಡುಕೊಂಡಂತಹ ಒಂದು ಶಿಕ್ಷಣವನ್ನು ಅವರು ಉದಾ ಅನೇಕ ಉದಾಹರಣೆಗಳ ಮೂಲಕ ಇಲ್ಲಿ ಹೇಳಲಿಕ್ಕೆ ಬಯಸುತ್ತಾರೆ. ಈ ಕವಿತೆಯಲ್ಲಿ ಕವಿ ತನ್ನ ಅನುಭವವನ್ನು, ತಾನು ಕಲಿತಂತಹ ಕಲಿಕೆ ಮತ್ತು ಜ್ಞಾನ ಗಳಿಸಿರುವಂತಹ ಕೆಲವು ಉದಾಹರಣೆಗಳನ್ನು ಇಲ್ಲಿ ಕೊಡಲಾಗಿದೆ. ಜೀವನ ಜೀವನದಲ್ಲಿ ಯಶಸ್ಸನ್ನು ಪಡೀಬೇಕು ಅಂದರೆ ಅನೇಕ ಮಾರ್ಗಗಳನ್ನು ನಾವು ಅನುಸರಿಸಿ ಎಲ್ಲ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಪರಿಶ್ರಮ ಇಲ್ಲದೆ ನಮಗೆ ಯಾವುದೇ ಸುಖ ಇದರಲ್ಲಿ ಇಲ್ಲಿ ಈ ಜೀವನದಲ್ಲಿ ದೊರೆಯುವುದಿಲ್ಲ ಅನ್ನೋದನ್ನು ಕವಿ ಹೇಳ್ತಾರೆ. ಮೊದಲನೇ ಪ್ಯಾರವನ್ನು ನೋಡೋಣ ಬನ್ನಿ. ಶಿಶುನೇ ದುನಿಯಾ ಮೇ ಆಕರ್ ರೋ ರೋಕರ್ ಹಸ್ನಾ ಸೀಖಾ, ಲಘು ಹೋಕರ್ ಬಢನಾ ಸೀಖಾ, ಗಿರ್ ಗಿರ್ಕರ್ ಚಲ್ನಾ ಸೀಖಾ. ನೋಡಿ, ಮಗು ಈ ಪ್ರಪಂಚಕ್ಕೆ ಮೊಟ್ಟ ಮೊದಲು ಬಂದಾಗ ಅಳುತ್ತಾ ಅಳು ಅಳುತ್ತಲೇ ಏನು ಮಾಡ್ತದೆ? ನಗುವುದನ್ನು ಕಲಿಯುತ್ತದೆ. ಹಾಗೆ ತಾನು ಅಳದೇ ಇದ್ದರೆ ತನ್ನ ತಾಯಿಯಾಗಲಿ ಇತರರಾಗಲಿ ಯಾರೂ ತನ್ನನ್ನು ಗಮನಿಸಲಾರರು ಅನ್ನೋದು ಆ ಮಗುವಿಗೆ ತಿಳಿದಿರುತ್ತದೆ. ಮಗು ತನ್ನ ಹಸಿವು ಮತ್ತು ತನ್ನ ಆಸೆಗಳನ್ನು ಪೂರೈಸಿಕೊಳ್ಳಲು ಅಳಲೇಬೇಕಾಗುತ್ತದೆ. ಹಗುರವಾಗಿದ್ದು ಬೆಳೆಯಲಿಕ್ಕೆ ಅದು ಕಲಿಯುತ್ತದೆ. ಬೀಳುತ್ತಲೇ ನೋಡಿ, ಗಿರ್ ಗಿರ್ಕರ್ ಚಲನಾ ಸೀಖಾ ಅಂದರೆ ಬೀಳುತ್ತಲೇ ನಡೆಯುವುದನ್ನು ಅದು ಕಲಿಯುತ್ತದೆ. ಹೀಗೆ ಏಳುತ್ತಾ ಬೀಳುತ್ತಾ ಸರಿಯಾಗಿ ನಡೆಯಲು ಅದು ಕಲಿಯುತ್ತದೆ. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟ್ ಪ್ಯಾರಾ. ಕಿತ್ನೆ ಹಿ ಚಕ್ಕರ್ ಖಾಕರ್ ಚಂಗೋನೆ ಚಡ್ನಾ ಸೀಖಾ, ಉರ್ ದೇಖ ಉರ್ ಛೇದ್ ಕರ್ ಅಪ್ನಾ ಮುರಳಿನೇ ಗಾನಾ ಸೀಖಾ. ನೋಡಿ, ಹಸಿವು ಬಾಯಾರಿಕೆಗಳಿಂದ ಇದ್ದು ಇದ್ದು ಪಕ್ಷಿಗಳು ಹಾರುವುದನ್ನೇ ಕಲಿಯುತ್ತವೆ. ಮೊಟ್ಟೆಯಿಂದ ಹೊರಬಂದಂತಹ ಮರಿ ತನ್ನ ಗೂಡಿನಲ್ಲಿರುವಂತಹ ತಾಯಿ ತರುವ ತರುವಂತಹ ಆಹಾರಕ್ಕಾಗಿ ಅದು ಕಾಳೆ ಕಾಯ್ದು ಕುಳಿತಿರುತ್ತದೆ. ತನ್ನ ರೆಕ್ಕೆ ಸ್ವಲ್ಪ ಬಲಿತರೂ ಕೂಡ ಪಕ್ಷಿಗಳು ಹಾರಲು ಪ್ರಯತ್ನ ಮಾಡುತ್ತವೆ. ಅದು ಅನಿವಾರ್ಯ ಕೂಡ. ತನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳಲಿಕ್ಕೆ ನೋಡಿ, ಪಕ್ಷಿಗಳಾಗಲಿ ಪ್ರಾಣಿಗಳಾಗಲಿ ಎಲ್ಲ ಕೆಲಸಗಳನ್ನು ಮಾಡುತ್ತವೆ. ತನ್ನ ಹೊಟ್ಟೆಯನ್ನು ಕೊಳಲು ಹಾಡುವುದನ್ನು ಕಲಿಯುತ್ತಾರೆ ಕೊಳಲಿನ ಮೂಲಕ. ನೋಡಿ, ಕೊಳಲಲ್ಲಿರ್ತಕ್ಕಂಥ ಈ ಒಂದು ಚಿಕ್ಕ ಚಿಕ್ಕ ರಂಧ್ರಗಳನ್ನು ಮಾಡದೇ ಇದ್ದರೆ ಸರಿಯಾದಂಥ ಒಂದು ಸ್ವರ ಬರೋದಿಲ್ಲ. ಅದೇ ರೀತಿಯಾಗಿ ಈ ಒಂದು ಬಿದಿರು ಕೋಲಾಗಿರ್ತಕ್ಕಂಥ, ಬಿದಿರಿನ ಕೋಲಾಗಿರ್ತಕ್ಕಂಥ ಒಂದು ಈ ಕಟ್ಟಿಗೆಯನ್ನು ಅದರ ಮೇಲೆ ಸರಿಯಾದ ಅಳತೆಯಲ್ಲಿ ಒಂದು ರಂಧ್ರಗಳನ್ನು ಕೊರೆಯುತ್ತಿದ್ದಂತೆ ಸುಂದರವಾದಂತಹ ಸ್ವರ ಏನಾಗುತ್ತೆ ಅದರಲ್ಲಿ ಬರುತ್ತದೆ, ಹೌದಲ್ವಾ? ಈ ರೀತಿಯಾಗಿ ಪ್ರಯತ್ನ ಪಡದೇ ಇದ್ದರೆ, ಹಾಗೆಯೇ ಒಂದು ಈ ಒಂದು ಬಿದಿರನ್ನು, ಕೋಲಾಗಿರ್ತಕ್ಕಂಥ ಒಂದು ಈ ಬಿದಿರನ್ನು ಕೊಳಲಾಗಿ ಪರಿವರ್ತನೆ ಮನುಷ್ಯ ಮಾಡ್ತಾನೆ. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟ್ ಪ್ಯಾರ, ಮೀಟ್ ಮೀಟ್ ಕರ್ ವಾರಿಧರೋನೆ ಪಾನಿ ಬರಸಾನ ಸೀಖಾ, ತರು ಗಿರಿವರ್ ಸೆ ಗಿರ್ ಗಿರ್ ಕರ್ ನದಿಯೋನೆ ಬಹನಾ ಸೀಖಾ. ಮೋಡಗಳು ಕರ ಕರಗುತ್ತಲೇ ಏನಾಗ್ತವ, ಮಳೆಯನ್ನು ಸುರಿಸಲು ಕಲಿಯುತ್ತವೆ. ಮೋಡಗಳು ಕರಗದಿದ್ದರೆ ಭೂಮಿಗೆ ಏನಾಗಂಗಿಲ್ಲ, ಮಳೆ ಬರಲು ಸಾಧ್ಯವಿಲ್ಲ. ಕರಗದ ಮೋಡಗಳೆಂದರೆ ಹಾರಿಕೊಂಡು ಮುಂದೆ ಮುಂದೆ ಸಾಗುತ್ತವೆ. ಶಿಲೆಯ ಮೇಲೆ ತಮ್ಮ ಅಲೆಯನ್ನು ಅಪ್ಪಳಿಸುತ್ತಾ, ನೋಡಿ, ತಮ್ಮ ಒಂದು ಅಲೆಯನ್ನು ಅಪ್ಪಳಿಸುತ್ತಾ ಧುಮುಕುವುದನ್ನು ಕಲಿಯುತ್ತವೆ. ಅವು ಪಾತಾಳಕ್ಕೂ ಮತ್ತು ನೋಡಿ ಇಲ್ಲಿ ಪಾತಾಳಕ್ಕೆ ಹಾಗೆಯೇ ಧುಮುಕದಿದ್ದರೆ ಸುಂದರವಾದ ಜಲಪಾತಗಳು ಏರ್ಪಡುತ್ತಿರಲಿಲ್ಲ. ಗಿರಿಪರ್ವತಗಳಿಂದ ಅವೇನಾಗ್ತವ ನೋಡಿ, ಗಿರಿವರ್ ಗಿರಿವರ್ಸೆ ಗಿರ್ ಗಿರ್ಕರ್ ನದಿಯೋನೆ ಬಹನಾ ಸೀಖಾ. ನೋಡಿ, ಗಿರಿಪರ್ವತಗಳಿಂದ ಅವು ಉರುಳುತ್ತಲೇ ಏನಾದರೂ ನದಿಗಳು ಹರಿಯುವುದನ್ನು ಕಲಿಯುತ್ತವೆ. ಅರ್ಥ ಆಯ್ತಾ? ಅವು ಹಾಗೆ ಪರ್ವತಗಳಿಂದ ಹರಿಯದಿದ್ದರೆ ನಮಗೆ ಈ ಸಮೃದ್ಧಿಯನ್ನು ಅವು ನೀಡಲು ನೀಡಲು ಸಾಧ್ಯ ಆಗ್ತಾ ಇರಲಿಲ್ಲ. ಈ ರೀತಿಯಾಗಿ ಎಲ್ಲವೂ ಕೂಡ ಜೀವನದಲ್ಲಿ ಪ್ರಯತ್ನ ಮತ್ತು ಕೆಲವೊಂದಿಷ್ಟು ಅನುಭವಗಳ ಮೂಲಕ ಪರಿಶ್ರಮ ಪಡದೇ ಇದ್ದರೆ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಕೂಡ ಒಂದು ಸುಖವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ಕಲೀಲಿಕ್ಕೆ ಸಾಧ್ಯ ಇಲ್ಲ. ಪರಿಶ್ರಮದಿಂದಲೇ ನಾವು ಕಲಿಯಬೇಕು ಅನ್ನೋದನ್ನು ಕವಿ ಏನು ಮಾಡ್ತಾರೆ, ಈ ಒಂದು ಪದ್ಯದ ಮೂಲಕ ಸಂಪೂರ್ಣವಾದಂಥ ವಿವರಣೆಯನ್ನು ಕೊಡ್ತಾರೆ. ಇನ್ನು ಇದರಲ್ಲಿ ಕಂಡುಬರುವಂಥ ಅನೇಕ ಹೊಸ ಪದಗಳ ಅರ್ಥಗಳನ್ನು ಈಗ ಒಂದೊಂದಾಗಿ ನೋಡುತ್ತಾ ಹೋಗೋಣ. ಪಾಠ ಚಾರ್ ಶಿಕ್ಷಾ ಶಬ್ದಾರ್ಥ. ಶಿಶು ಮಗು, ದುನಿಯಾ ಜಗತ್ತು, ರೋ ರೋಕರ್ ಅಳುತ್ತಾ, ಹಸನ ನಗುವುದು, ಸೀಖಾ ಕಲಿಯುವುದು, ಗಿರ್ನಾ ಬೀಳುವುದು, ಚಕ್ಕರ್ ಅಲ್ಲಿಂದಿಲ್ಲಿಗೆ, ಚಂಗೋ ಗಾಳಿಪಟ, ಉರ್ ಎದೆ, ಛೇದ್ ರಂಧ್ರ, ಗಿರಿ ಪರ್ವತ, ವಾರಿಧರ್ ಮೋಡ, ಬರ್ಸಾನ ಮಳೆ, ತರು ಮರ, ಬಹನಾ ಹರಿಯುವುದು, ನದಿ ನದಿ. ಈ ರೀತಿಯಾಗಿ ಈ ಪದ್ಯದಲ್ಲಿ ಬರುವಂಥ ಸಾಕಷ್ಟು ಹೊಸ ಪದಗಳ ಅರ್ಥಗಳನ್ನು ನಾವೀಗ ನೋಡಿದ್ದೇವೆ.
ಅರ್ಥ ಆಯ್ತಾ ಮಕ್ಕಳೇ? ಇದುವರೆಗೂ ನಾವು ಈ ಪದ್ಯದ ಸಂಪೂರ್ಣ ವಿವರಣೆಯನ್ನು ಹಾಗೆ ಅನೇಕ ಪದಗಳ ಅರ್ಥಗಳನ್ನು ಕೂಡ ನಾವು ಇದುವರೆಗೂ ನೋಡಿದ್ದೇವೆ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋನ ನೋಡಿ, ಹಾಗೆ ಹೊಸ ಪದಗಳನ್ನು ಅರ್ಥಗಳನ್ನು ಬರೆದುಕೊಳ್ಳಿ, ಹಾಗೆ ಪೂರ್ತಿ ವಿವರಣೆಯನ್ನು ಅರ್ಥ ಮಾಡಿಕೊಳ್ಳಿ. Thanks for watching.